ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೇನೆ. ಗೈಸ್, ನಾನಿಲ್ಲಿ ಇವತ್ತೊಂದು ಸ್ಪೆಷಲಾಗಿ ನಮಗೆ ಒಂದು ಕಬಾಬ್ ಮಾಡೋದನ್ನು, ಕಬಾಬ್ ಮಿಕ್ಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮತ್ತು ಕಬಾಬ್ ಮಾಡೋದನ್ನು ಲಾಸ್ಟಿಗೆ ತೋರಿಸ್ಕೊಡ್ತಾ ಇದ್ದೇನೆ. ನನಗೆ ಒಂದು ಫುಡ್ಡದ್ದು ಆರ್ಡ್ರ್ ಇತ್ತು, ಅದಕ್ಕೋಸ್ಕರ ನಾನು ಇವತ್ತು ವೀಡಿಯೋ ಮಾಡಿದೆ. ಫಸ್ಟ್ ನೋಡಿ, ಕಬಾಬ್ ಹುಡಿ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಪ್ಪು ಹುಡಿ ಸ್ವಲ್ಪ ಟೇಸ್ಟಿಗೆ ಬೇಕಾದಷ್ಟು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕೋದಂದರೆ ನಾನು ಸ್ವಲ್ಪ ಮೆಣಸಿನ ಹುಡಿ ಎಲ್ಲ ಹಾಕ್ಕೊಳ್ತಾ ಇದ್ದೇನೆ, ಮತ್ತು ಕಾರ್ನ್ಫ್ಲವರ್ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ಅದು ಕಬಾಬದ್ದು ಉಪ್ಪು ಸಾಕಾಗೋದಿಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕಲರ್ ಸಹ ಹಾಕ್ಕೊಳ್ತಾ ಇದ್ದೇನೆ. ಫುಡ್ ಕಲರ್ ಹಾಕೋದಂದರೆ ನಾನು ಇದು ಬೇರೆಯವರಿಗೆ ಕೊಡುವುದು, ಅದಕ್ಕೋಸ್ಕರ ಹಾಕೋದು. ನಾವು ಮನೆಯಲ್ಲೇ ಯೂಸ್ ಮಾಡೋದಾದರೆ ನಾವು ಫುಡ್ ಕಲರ್ ಹಾಕಬೇಕಂತಿಲ್ಲ. ಫುಡ್ ಕಲರ್ ಹಾಕೋದು ನೋಡುವಾಗ ಸ್ವಲ್ಪ ಚೆಂದ ಕಾಣಲಿ ಅಂತೇಳಿ, ಮತ್ತು ಟೇಸ್ಟಿಗಂತೂ ಅಲ್ಲ. ಇದು ನೋಡಿ, ಇಲ್ಲಿ ವೆನಿಗರ್ ಸ್ವಲ್ಪ ಜಾಸ್ತಿ ಹಾಕೋಬೇಕು, ತುಂಬಾ ಟೇಸ್ಟಿ ಆಗ್ತದೆ. ಹುಳಿ ಮತ್ತು ಖಾರ ಎಲ್ಲ ಒಂದೇ ಥರ ಇರಬೇಕು. ಈಗ ಕಬಾಬ್ ಮಿಕ್ಸ್ ಮಾಡಿ ಆಯಿತು. ಇನ್ನು ನಾನು ಇಲ್ಲಿ 4-4.5 ಕೆ ಜಿದಷ್ಟು ಚಿಕನ್ ಕರಿ ಮಾಡಲಿಕ್ಕೆ ಹೇಳಿದೆ. ಚಿಕನ್ ಕರಿ ಅಂದರೆ ತೆಂಗಿನಕಾಯಿ ಹುರ್ಕೊಂಡು ಮಾಡ್ತಾರಲ್ಲ ಮದುವೆ ಮನೆಯಲ್ಲೆಲ್ಲ, ಆ ಥರದ್ದೊಂದು ಕರಿ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ನಾನು 3 ತೆಂಗಿನಕಾಯಿ ಹುರ್ಕೊಂಡು ರುಬ್ಬಿ ಇಟ್ಟಿದ್ದೇನೆ. ಇಲ್ಲಿ ನಾನು ಚಿಕನ್ ನೋಡಿ, ಮೆಣಸು ಮತ್ತು ಕೊತ್ತಂಬರಿ ಗ್ರೈಂಡರಲ್ಲಿ ಹಾಕಿ ರುಬ್ಬಿ, ಅದಕ್ಕೆ ನಾನು ಮತ್ತು ಚಿಕನೆಲ್ಲ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ, ಅದು ನಿಮಗೆ ಅಳತೆ ಹೇಳೋದಾದರೆ 2 ಕೆ ಜಿ ಈರುಳ್ಳಿ, 1 ಕೆ ಜಿ ಟೊಮೆಟೊ ಉಂಟು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಅರಿಶಿನ ಹುಡಿ, ಉಪ್ಪು ಮತ್ತು ಚಿಕನ್ ಮಸಾಲ ಇಷ್ಟನ್ನು ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಇದು ಬೇಯ್ತದೆ ಕೈಯಲ್ಲಿ. ಇದಕ್ಕೆ ನಾನು ಎಣ್ಣೆ ಯಾವುದು ಸಹ ಹಾಕೋದಿಲ್ಲ. ಇದು ತೆಂಗಿನಕಾಯಿ ಹಾಕ್ಕೊಂಡು ನಾವು ಸಾರು ಮಾಡೋದರಿಂದ ಈ ಥರ ಮಾಡ್ಕೊಂಡಿದ್ದೇನೆ. ಇದು ಬೆಂದರೆ ಸಾಕು. ಮತ್ತು ನಾನು ಒಂದು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿಯನ್ನೇ ರುಬ್ಕೊಂಡಿಟ್ಟಿದ್ದೇನೆ. ಮತ್ತು 3 ತೆಂಗಿನಕಾಯಿ ನಾವು ಮದುವೆ ಮನೆಯಲ್ಲೆಲ್ಲ ಚೆನ್ನಾಗಿ ಹುರ್ಕೊಳ್ತೀವಲ್ಲ, ಆ ಥರ ಹುರ್ಕೊಂಡು ಫ್ರೈ ಮಾಡಿ ಅದನ್ನು ಹುರ್ಕೊಂಡಿಟ್ಟಿದ್ದೇನೆ. ಅದರ ಜೊತೆಗೇ 1 ಕೆ ಜಿದು 1 ಕೆ ಜಿ ಬೀಫ್ ಸುಕ್ಕಲ್ಲ ಪೆಪ್ಪರ್ ಮಾಡಲಿಕ್ಕೆ ಹೇಳಿದ್ದಾರೆ, ಅದು ಸಹ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ನೋಡಿ, ನಾನು ತೆಂಗಿನಕಾಯಿಯನ್ನು ಗ್ಯಾಸಲ್ಲಿಟ್ಟು ಈ ಥರ ಮಾಡ್ಕೊಳ್ತೇನೆ. ಯಾಕೆ ಅಂದರೆ ಅದರ ಸಿಪ್ಪೆ ಬೇಗ ಹೋಗ್ತದೆ. ಇದು ತೆಂಗಿನಕಾಯಿ ಕಟ್ ಮಾಡಿ ಹಾಕ್ಲಿಕ್ಕೋಸ್ಕರ, ಇದು ಸಿಪ್ಪೆ ಎಲ್ಲ ಬೇಗ ಬರಲಿಕ್ಕೋಸ್ಕರ ಈ ಥರ ನಾನು ಗ್ಯಾಸಲ್ಲಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಿಸಿ ತಾಗಿದರೆ ಇದು ಸಿಪ್ಪೆಯಿಂದ ಬೇಗ ಬರ್ತದೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ತಾ ಇದ್ದೇನೆ.
ಮತ್ತು ನಾನು 1 kg beef ಬೇಯಲಿಕ್ಕಿಡುವಾಗ ಸ್ವಲ್ಪ ಅರಶಿನ ಹುಡಿ, ಉಪ್ಪು ಮತ್ತು ಸ್ವಲ್ಪ ಕರಿಮೆಣಸಿನ ಹುಡಿ ಹಾಕ್ಕೊಂಡು ಬೇಯಲಿಕ್ಕಿಟ್ಟಿದ್ದೇನೆ. ಇಲ್ಲಿ ನೋಡಿ, ಬೀಫ್ ಬೆಂದಿದೆ. ತೆಂಗಿನಕಾಯಿಯನ್ನು ನೋಡಿ ಸಿಪ್ಪೆಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ಹಸಿಮೆಣಸಿನಕಾಯಿ ಮತ್ತು ಸ್ವಲ್ಪ ಈರುಳ್ಳಿ, ಇದೀಗ ಫ್ರೈ ಆಯಿತು ನೋಡಿ, ಕೆಂಪಾಗಿದೆಲ್ಲ. ಇನ್ನು ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಬೇಯಿಸಿಟ್ಟಂಥ ಬೀಪನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಬೀಪನ್ನು ಹಾಕ್ಕೊಂಡು ಸ್ವಲ್ಪ ಕರಿಮೆಣಸಿನ ಹುಡಿ 1 kgಗೆ 3 ಚಮಚದಷ್ಟು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ನಾನು ಮೀಟ್ ಮಸಾಲ 1 ಚಮಚ, ಮತ್ತು ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ನಾನು ಬೇಯುವಾಗ ಹಾಕ್ಕೊಂಡಿದ್ದೇನೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಟೇಸ್ಟ್ ನೋಡ್ಕೋಬೇಕು. ಉಪ್ಪು ಹಾಕುವಾಗ, ಬೇಯಲಿಕ್ಕಿಡುವಾಗ ಉಪ್ಪು ಹಾಕೋದರಿಂದ ಅದರ ಉಪ್ಪು ಇರುತ್ತದೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಅರಶಿನ ಹುಡಿ, ನಿಮಗೆ ಬೇಕು ಅಂತಿದ್ದರೆ ಜೀರಿಗೆ ಹುಡಿ ಏನಾದರೂ ಬೇಕು ಅಂತ ಇದ್ದರೆ ಹಾಕ್ಬೋದು. ಇದಕ್ಕೆ ಇಷ್ಟೇ ಹಾಕಿದರೆ ಸಾಕು, ಇದರ ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ಇದು ಬೀಫ್ ಪೆಪ್ಪರ್, ಪೆಪ್ಪರ್ ಅಂದರೆ ಡ್ರೈ ಆಗಿರುವಂಥ ಪೆಪ್ಪರ್, ಪೆಪ್ಪರ್ ಡ್ರೈ ರೋಸ್ಟ್ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ಇದು 1 kgದು. ಇದು ಸಹ ಆರ್ಡ್ರ್ ಇರುವುದೇ, ಇದು ಕೊಡಲಿಕ್ಕೆ ಮಾಡೋದು. ಮತ್ತು ನಾನು 5 kg ಗಂಧಸಾಲೆ ಹಾಕಿದ್ದು ಗೀ ರೈಸ್ ಮಾಡಿದ್ದೇನೆ. ಅದನ್ನು ನಿಮಗೆ ತೋರಿಸ್ಕೊಡ್ಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ನಾನು ಹೊರಗೆ ಒಲೆಯಲ್ಲಿ ಮಾಡಿದ್ದು, ಅದು ರಾತ್ರಿ ಆಗುವಾಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದಿಷ್ಟು ನನಗೆ ಆರ್ಡ್ರ್ ಇತ್ತು, ಅದಕ್ಕೋಸ್ಕರ ನನಗೆ ವೀಡಿಯೋ ಮಾಡುವಂತಾಯಿತು. ನಾನು ತುಂಬ ದಿವಸ ಆಯಿತು ವೀಡಿಯೋ ಹಾಕದೆ, ಅದಕ್ಕೆ ನಾನು ಇದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೇನೆ. ಬೀಫ್ ಪೆಪ್ಪರ್ ಯಾವಾಗಲೂ ಈ ಥರ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಇಲ್ಲಿ ಬೀಫ್ ಪೆಪ್ಪರ್ ರೆಡಿ ಆಯಿತು. ಇನ್ನು ನಂದು ಕರಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಫ್ರೈ ಮಾಡಿಕೊಂಡು ತೆಂಗಿನಕಾಯಿ ಹುರ್ಕೊಂಡಿದ್ದೇನೆ ಅಂತ ಹೇಳಿದ್ದೇನಲ್ಲ, ಅದನ್ನು ತೋರಿಸಿದೆ ನಿಮಗೆ. ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಹಾಕ್ಕೊಂಡು ಈಗ ನೋಡಿ ಸೂಪರಾಗಿ ಬೆಂದು ಬಂದಿದೆ. ಇನ್ನು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ, ಮತ್ತು ಇದು ಖಾರ ಸ್ವಲ್ಪ ಕಡಿಮೆ ಇತ್ತು, ರುಬ್ಬಿದ ಮೆಣಸನ್ನು ಹಾಕ್ಕೊಂಡು ನಾನು ಮಾಡಿದ್ದಿದ್ದು ಕರಿ ಸ್ವಲ್ಪ ಖಾರ ಕಡಿಮೆ ಇತ್ತು, ಅದಕ್ಕೋಸ್ಕರ ನಾನು ಇದಕ್ಕೆ ಕಾಶ್ಮೀರಿ ಮೆಣಸಿನ ಹುಡಿಯನ್ನು ಸ್ವಲ್ಪ ಕೊತ್ತಂಬರಿ ಹುಡಿಯನ್ನು ಹಾಕ್ಕೊಂಡು ಹುರ್ಕೊಂಡು ಇದಕ್ಕೆ ಹಾಕಿದ್ದೇನೆ. ನೀವು ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಾನು ಒಂದು ಸೈಡಲ್ಲಿ ಒಂದು ಪಾತ್ರೆ ಇಟ್ಟು ಕೊತ್ತಂಬರಿ ಹುಡಿ ಮತ್ತು ಕಾಶ್ಮೀರಿ ಮೆಣಸಿನ ಹುಡಿಯನ್ನು ಹುರ್ಕೊಳ್ತಾ ಇದ್ದೇನೆ. ಹುರ್ಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಹುಡಿ ಹಾಕಿದರೆ ಅದರ ಒಂದು ಪರಿಮಳವನ್ನು ಸೂಪರಾಗಿರ್ತದೆ. ಅದು ಖಾರ ಕಡಿಮೆ ಇತ್ತಂತೇಳಿ ಮತ್ತು ನಾನು ಕಾಶ್ಮೀರಿ ಮೆಣಸಿನ ಹುಡಿಯನ್ನು ಸ್ವಲ್ಪ ಇದರ ಜೊತೆಗೆ ಹುರ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ.
ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ. ಮತ್ತು ನಾನು ಒಂದು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿಯನ್ನು ರುಬ್ಬಿ ಹಾಕಿದ್ದೇನೆ. ಅದು ವಿಡಿಯೋದಲ್ಲಿ ಮಿಸ್ ಆಗಿದೆ. ಈಗ ನಂದು ಕರಿ ರೆಡಿ ಆಯಿತು. ನನಗೆ 35 ಜನರಿಗೆ ಅಂತ ಆರ್ಡ್ರ್ ಕೊಟ್ಟಿದ್ದಾರೆ. ಸೂಪರಾಗಿ ಬಂದಿದೆ ಕರಿ ಮತ್ತು ಗೀ ರೈಸ್, ಅದೇ ಥರ ಕಬಾಬ್. ಮತ್ತು 1 ಕೆಜಿ ಬೀಫದು ಪೆಪ್ಪರ್ ರೋಸ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ, ಅದನ್ನು ಸಹ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಇಲ್ಲಿ ನೋಡಿ, ಕರಿ ರೆಡಿ ಆಯಿತು. ಇನ್ನು ಇದಕ್ಕೆ ನಾನು ಇದರ ಮೇಲೆ ಫಾಯಿಲ್ ಪೇಪರ್ ಹಾಕ್ಕೊಂಡು ಬಿಸಿ ಹೋಗಬಾರ್ದು ಅಂತೇಳಿ, ಇದು 7 ಗಂಟೆಗೆ ರೆಡಿ ಮಾಡಲಿಕ್ಕೆ ಹೇಳಿದ್ದಾರೆ. 7 ಗಂಟೆಗೆ ಇದು ರೆಡಿಯಾಗಿದೆ. ಇದನ್ನು ತಗೊಂಡು ಹೋಗುವಾಗ 7:30 ಗಂಟೆ ಆಗಿದೆ. ಅದಕ್ಕೆ ನಾನು ಫಾಯಿಲ್ ಪೇಪರನ್ನು ಚೆನ್ನಾಗಿ ನೋಡಿ ಯಾವ ಥರ ಮಾಡಿದ್ದೇನೆ ಅಂತ ಇದರ ಮೇಲೆ ಮುಚ್ಚಳನ್ನು ಮುಚ್ಚಿಡ್ತಾ ಇದ್ದೇನೆ, ಇದು ಬಿಸಿ ಹೋಗಬಾರ್ದು ಅಂತೇಳಿ. ಇದಾಯಿತು. ಇನ್ನು ನಾನು ಗೀ ರೈಸ್ ಮಾಡೋದಕ್ಕೆ ಈರುಳ್ಳಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈರುಳ್ಳಿ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಮತ್ತು ಇದಕ್ಕೆ ನಾನು ಗೋಡಂಬಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಗೀ ರೈಸ್ ಮಾಡೋದು ವಿಡಿಯೋದಲ್ಲಿ ನಿಮಗೆ ತೋರಿಸಲಿಲ್ಲ. ಗೀ ರೈಸ್ ನಾನು ಹೊರಗಡೆ ಮಾಡಿದ್ದೇನೆ. ಗೋಡಂಬಿ ಹಾಕ್ಕೊಂಡು ಮತ್ತು ಒಣ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ತೆಗೆದಿಡ್ತಾ ಇದ್ದೇನೆ. ಅದಾದಮೇಲೆ ಕಬಾಬನ್ನು ಅದೇ ಎಣ್ಣೆಯಲ್ಲಿ ನಾನು ಕಬಾಬನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಅದೇ ಎಣ್ಣೆಯಲ್ಲಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಬಾಬನ್ನು ಸಹ ಇದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾನು ಇದರಲ್ಲೇ ಅದಕ್ಕೇ ಹಾಕ್ಕೊಂಡು ಡೈರೆಕ್ಟ್ ಎಣ್ಣೆಗೆ ಹಾಕಲಿಲ್ಲ ನಾನು ಇದನ್ನು, ದ್ರಾಕ್ಷಿಯನ್ನು. ಅದು ಫ್ರೈ ಆಯಿತು. ಮತ್ತು ಕಬಾಬ್ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. ಓಕೆ ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಫ್ರೈ ಮಾಡಿಕೊಂಡು ತೆಗೆದು ಒಂದು ಕವರಲ್ಲಿ ಹಾಕಿ ಇದನ್ನು ರೆಡಿ ಮಾಡಿ ಇಡ್ತಾ ಇದ್ದೇನೆ. ಗೀ ರೈಸು ಮತ್ತು ಚಿಕನ್ ಕರಿ, ಅದೇ ಥರ ಚಿಕನ್ ಫ್ರೈ.
ನೋಡಿ, ಕವರೆಲ್ಲ ಹಾಕಿಟ್ಟಿದ್ದೇನೆ. ಓಕೆ ಗೈಸ್, ಬಾಯ್. ಇನ್ನೊಂದು ವಿಡಿಯೋ.